ಇವರೇ ಶಿವ ಮತ್ತು ಪಾರ್ವತಿ ಎಂಬ ದಂಪತಿಗಳು. ಒಂದು ಹಳ್ಳಿಯಲ್ಲಿ ಸಣ್ಣದೊಂದು ಮನೆಯನ್ನು ಕಟ್ಟಿಕೊಂಡು ಸುಖವಾಗಿ ಸಂಸಾರ ನಡೆಸುತ್ತಿದ್ದಾರೆ. ಪಾರ್ವತಿಗೆ ಶಿವನಿಗೆ ಬೇಕಾದಂತಹ ತಿಂಡಿ ತಿನಿಸುಗಳನ್ನು ಮಾಡಿ ಬಡಿಸುವುದರಲ್ಲೇ ಸಂತೋಷ. ಮನೆ ಕೆಲಸಗಳನ್ನು ಮುಗಿಸಿಕೊಂಡು ಹಾಯಾಗಿ ಇರುತ್ತಿದ್ದಳು. ಹಾಗೆ ಶಿವ ಸಹ ಕೆಲಸಕ್ಕೆ ಹೋಗಿ ಫ್ಯಾಕ್ಟರಿ ಕೆಲಸವನ್ನು ಮುಗಿಸಿ ಮನೆಗೆ ಸಂತೋಷವಾಗಿ ಹಿಂದಿರುಗುತ್ತಿದ್ದನು. ಹಾಗೆ ಫ್ಯಾಕ್ಟರಿಯಲ್ಲಿ ಪಾರ್ವತಿ ಮಾಡಿಕೊಟ್ಟಂತಹ ತಿಂಡಿಗಳನ್ನು ಸ್ನೇಹಿತರೊಂದಿಗೆ ಕೂತು ತಿನ್ನುವುದೇ ಒಂದು ಸಂತೋಷದ ವಿಷಯ. ಅದರಲ್ಲೂ ಸ್ನೇಹಿತರಿಗೆ ಪಾರ್ವತಿ ಮಾಡುವಂತಹ ಎಲ್ಲ ಅಡುಗೆಗಳು ಬಹಳ ಪ್ರಿಯವಾಗುತ್ತಿದ್ದವು. ಒಂದು ದಿನ ಆ ಶಿವನ ಸ್ನೇಹಿತ ಓಡಿ ಬಂದು ಹೇಳಿದ, ನಿನಗೆ ಒಂದು ವಿಷಯ ಗೊತ್ತಾ? ನಮ್ಮ ಆಫೀಸು ಕ್ಲೋಸ್ ಆಗುತ್ತಂತೆ. ಬಾಸ್ ಯಾರೊಂದಿಗೋ ಮಾತನಾಡುತ್ತಿದ್ದರು ಮತ್ತು ಇಲ್ಲಿರುವವರೆಲ್ಲ ಹಾಗೇ ಮಾತನಾಡುತ್ತಿದ್ದಾರೆ ಎಂದು ಹೇಳಿದ. ಆಗ ಶಿವ ಹೇಳಿದ, ಇದೆಲ್ಲ ಸಾಧ್ಯವಿಲ್ಲ, ಯಾರೋ ನಿನಗೆ ಸುಳ್ಳು ಮಾಹಿತಿಯನ್ನು ನೀಡಿದ್ದಾರೆ, ಸುಮ್ಮನೆ ಹೆದರಬೇಡ, ಬಾ ನಮ್ಮ ಕೆಲಸವನ್ನು ಮಾಡೋಣ, ನಾವು ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಏನೂ ಆಗುವುದಿಲ್ಲ ಅಂತ ಹೇಳಿ ಇಬ್ಬರು ಕೆಲಸಕ್ಕೆ ತೆರಳಿದರು. ಹೀಗೆ ದಿನಗಳುರುಳಿದವು. ಒಂದು ದಿನ ಆ ಸ್ನೇಹಿತ ಹೇಳಿದಂತೆ ಆ ಕಚೇರಿ ಕ್ಲೋಸ್ ಆಯಿತು. ಮುಂದೆ ಏನು ಮಾಡುವುದು ಎಂದು ತೋಚದಂತೆ ಆಯಿತು. ಆಗ ಇಬ್ಬರು ಇದೇ ಚಿಂತೆಯಲ್ಲಿ ದಿನ ಕಳೆಯುತ್ತಿದ್ದರು. ಒಂದು ದಿನ ಆ ಸ್ನೇಹಿತ ಶಿವನ ಮನೆಗೆ ಬಂದಿದ್ದ. ಆಗ ಶಿವನ ಪತ್ನಿ ಪಾರ್ವತಿ ಒಳ್ಳೆಯ ಪಾನಿಪುರಿಯನ್ನು ಮಾಡಿ ಇಬ್ಬರಿಗೂ ಕೊಟ್ಟಳು. ಅವರಿಬ್ಬರು ಅದನ್ನು ತುಂಬ ಇಷ್ಟಪಟ್ಟು ತಿಂದರು. ತಿನ್ನುವಾಗ ಶಿವನ ಸ್ನೇಹಿತ ಹೇಳಿದ, ಅತ್ತಿಗೆ ತುಂಬ ಚೆನ್ನಾಗಿ ಪಾನಿಪುರಿಯನ್ನು ಮಾಡುತ್ತಾರೆ, ನಿನಗೂ ಹೇಗೂ ಕೆಲಸವಿಲ್ಲ, ಯಾಕೆ ನೀವಿಬ್ಬರೂ ಸೇರಿ ಒಂದು ಪಾನಿಪುರಿ ಅಂಗಡಿಯನ್ನು ತೆರೆಯಬಾರದು ಅಂತ ಹೇಳಿ ಜೋರಾಗಿ ನಗಾಡಿದ. ಆ ಸ್ನೇಹಿತ ತಮಾಷೆಗೆಂದು ಹೇಳಿದ್ದರೂ ಸಹ ಅದರಲ್ಲಿ ಒಳ್ಳೆಯ ಐಡಿಯಾವಿತ್ತು. ಆಗ ಅವರಿಬ್ಬರು ಇದನ್ನೇ ಯೋಚಿಸಿದರು. ಹೌದು, ಅವರು ಹೇಳಿದಂತೆ ನಾವೇಕೆ ಒಂದು ಪಾನಿಪುರಿ ಅಂಗಡಿಯನ್ನು ತೆರೆಯಬಾರದು ಎಂದು. ಆಗ ಗಂಡ ಹೇಳಿದ, ನೀನು ಹೇಳುವುದೇನೋ ಒಳ್ಳೆಯದೇ, ಆದರೆ ಬಂಡವಾಳಕ್ಕೆ ದುಡ್ಡು ಎಲ್ಲಿಂದ ತರುವುದು? ತಕ್ಷಣ ಹೆಂಡತಿ ಹೇಳಿದಳು, ನೋಡಿ, ನನ್ನ ಹತ್ರ ಒಡವೆಗಳಿವೆ, ಅದನ್ನು ನಾನು ಇಟ್ಟುಕೊಂಡು ಏನು ಮಾಡುವುದು? ಬಂಡವಾಳವಾಗಿ ಅದನ್ನು ಬಳಸೋಣ, ಮುಂದಕ್ಕೆ ಬೇಕಾದರೆ ಅದನ್ನು ಬಿಡಿಸಿಕೊಂಡರಾಯಿತು. ಇದಕ್ಕೆ ಗಂಡನೂ ಒಪ್ಪಿ ಇಬ್ಬರೂ ಹೋಗಿ ಬಂಗಾರವನ್ನು ಅಡವಿಟ್ಟು ಅಂಗಡಿ ಓಪನ್ ಮಾಡಲು ಏನೇನು ಸಾಮಗ್ರಿಗಳು ಬೇಕೋ ಅದನ್ನೆಲ್ಲ ಕೊಂಡುಕೊಂಡು ಬಂದರು. ನಂತರ ಪಾನಿಪುರಿ ಅಂಗಡಿಯನ್ನು ತೆರೆದರು. ಆದರೆ ಅವರ ಪಾನಿಪುರಿ ಅಂಗಡಿ ಹತ್ತಿರ ಯಾರೂ ಬರಲಿಲ್ಲ. ಎರಡು ಮೂರು ದಿನ ಕಾದರೂ ಸಹ ಯಾರೂ ಬರಲಿಲ್ಲ.
ಯಾಕೆಂದರೆ ಆ ಏರಿಯಾದಲ್ಲಿ ತುಂಬ ಪಾನಿಪುರಿ ಅಂಗಡಿಗಳಿದ್ದವು. ಎಲ್ಲ ಜನ ಆ ಅಂಗಡಿಗಳ ಹತ್ತಿರ ಹೋಗುತ್ತಿದ್ದರು. ಆದರೆ ಇವರ ಅಂಗಡಿ ಹತ್ತಿರ ಯಾರೂ ಬಂದು ಏನೂ ಕೇಳಲೇ ಇಲ್ಲ. ಇದರಿಂದ ಇವರು ಬೇಜಾರಿನಿಂದಲೇ ಏನಾದರೂ ಇದಕ್ಕೆ ಐಡಿಯಾ ಮಾಡಬೇಕು ಎಂದು ಹೆಂಡತಿ ಹೇಳಿದಳು, ಈ ದಿನ ಜಾಸ್ತಿಯೇ ಐಟಂಗಳನ್ನು ತೆಗೆದುಕೊಂಡು ಬನ್ನಿ ಎಂದು. ಮರುದಿನ ಹೆಂಡತಿ ದೊಡ್ಡದಾದ ಒಂದು ಪಾನಿಪುರಿಯನ್ನು ಮಾಡಿದಳು. ನಂತರ ಅದರ ಮುಂದೆ ಒಂದು ಬೋರ್ಡನ್ನು ಹಾಕಿದರು. ಈ ಪಾನಿಪುರಿಯನ್ನು ಪೂರ್ಣವಾಗಿ ಯಾರು ತಿನ್ನುತ್ತಾರೋ ಅವರಿಗೆ ನೂರು ರು ಬಹುಮಾನವಾಗಿ ನೀಡಲಾಗುವುದು. ತಿನ್ನದೇ ಇದ್ದಲ್ಲಿ ನೀವೇ ನಮಗೆ ನೂರು ರು ಕೊಟ್ಟು ಹೋಗಬೇಕು ಎಂದು. ತಕ್ಷಣ ಈ ವಿಷಯ ಊರಿಗೆಲ್ಲ ಗುಲ್ಲಾಯಿತು. ಒಬ್ಬರಿಂದ ಒಬ್ಬರಿಗೆ ವಿಷಯ ಹರಡಿ ಎಲ್ಲರೂ ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ಓಡೋಡಿ ಬಂದರು. ಈಗ ಪಾನಿಪುರಿ ಅಂಗಡಿಯ ಎದುರುಗಡೆ ಕ್ಯೂ ನಿಂತಿತ್ತು. ಎಲ್ಲರೂ ಪಾನಿಪುರಿಯನ್ನು ತಿನ್ನಲು ತಾ ಮುಂದು ನಾ ಮುಂದು ಎಂದು ಸ್ಪರ್ಧೆಗಿಳಿದರು. ಆದರೆ ಯಾರೊಬ್ಬರಿಗೂ ಅದನ್ನು ಪೂರ್ಣವಾಗಿ ತಿನ್ನಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಸ್ಪರ್ಧೆಯಲ್ಲಿ ಭಾಗವಹಿಸಿದವರೇ ಇವರಿಗೇ ನೂರು ರು ಕೊಟ್ಟು ಹೋಗುತ್ತಿದ್ದರು. ಹೋಗುವಾಗ ಹೇಳುತ್ತಿದ್ದರು, ನಾವು ನೂರು ರು ಕೊಟ್ಟರೂ ಸಹ ಏನೂ ವ್ಯರ್ಥವಿಲ್ಲ, ನಿಮ್ಮ ಪಾನಿಪುರಿ ತುಂಬ ಚೆನ್ನಾಗಿದೆ ಎಂದು. ಹಾಗೆ ಮುಂದೊಂದು ದಿನ ಇವರು ಪಾನಿಪುರಿಯ ಸ್ಪರ್ಧೆಯನ್ನು ನಿಲ್ಲಿಸಿದರು. ಈಗಾಗಲೇ ಪಾನಿಪುರಿ ಊರಲ್ಲೆಲ್ಲ ಹೆಸರನ್ನು ಮಾಡಿತ್ತು. ಆದ್ದರಿಂದ ಇವರು ಸ್ಪರ್ಧೆಯನ್ನು ನಿಲ್ಲಿಸಿದರೂ ಸಹ ಇವರ ಅಂಗಡಿಯ ಮುಂದೆ ಕ್ಯೂ ನಿಲ್ಲುತ್ತಿದ್ದರು. ಇದರಿಂದಾಗಿ ಇವರ ಕಷ್ಟಗಳೆಲ್ಲ ಪರಿಹಾರವಾಯಿತು. ಕತೆಯ ನೀತಿ ಇಷ್ಟೇ, ನಮಗೆ ಎಂಥ ಕಠಿಣ ಪರಿಸ್ಥಿತಿ ಬಂದರೂ ಒಂದು ಉಪಾಯದಿಂದಾಗಿ ನಮ್ಮ ಎಲ್ಲ ಕಷ್ಟಗಳನ್ನು ತೀರಿಸಿಕೊಳ್ಳಬಹುದು. ಒಂದೇ ಕೆಲಸ ಮಾಡಲು ಸೀಮಿತವಾಗದೆ ಎಂಥ ಕೆಲಸವನ್ನಾದರೂ ಮಾಡಲು ಮುಂದಿರಬೇಕು. ಈ ಕತೆ ಇಷ್ಟವಾದಲ್ಲಿ Suketha H S Gowda YouTube channel ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.